ರಾಜ್ಯಕ್ಕೆ ಇನ್ನೂ ಮುಂಗಾರು ಪ್ರವೇಶವಾಗಿಲ್ಲ, ಆದರೆ ಆಗಲೇ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಮತ್ತೊಂದೆಡೆ ಮಳೆಯಿಂದಾಗಿ ಸಾಕಷ್ಟು ಹಾನಿಯಾಗ್ತಿದೆ.
ಜಲಮೂಲಗಳು ಭರ್ತಿಯಾಗ್ತಿವೆ, ಬೆಳೆಗಳು ಮಣ್ಣು ಪಾಲಾಗ್ತಿವೆ, ರಸ್ತೆಗಳಂತೂ ಕೇಳೋದೇ ಬೇಡ. ರಾಜ್ಯದಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಮಳೆಗೆ ಅಡಿಕೆ, ಮೆಣಸಿನಕಾಯಿ ಬೆಳೆ ಹಾಳು. ಟೊಮೆಟೊ ಮಣ್ಣು ಪಾಲಾಗಿದೆ, ಅಡಿಕೆ ನೀರಿನಲ್ಲಿದೆ, ಮೆಣಸಿನಕಾಯಿ ಗಿಡಗಳಂತೂ ಕೆಸರಲ್ಲೇ ಹುದುಗಿ ಹೋಗಿವೆ. ವಾರದಿಂದ ನಿರಂತರ ಮಳೆಯಾಗ್ತಿರುವುದರಿಂದ ಚಿತ್ರದುರ್ಗದ ಸಿದ್ದವ್ವನ ದುರ್ಗ, ಮಲ್ಲಾಪುರ ಬೆಳೆಗಳಿಗೆ ಸಾಕಷ್ಟು ಹಾನಿಯಾಗಿದೆ.
ಧಾರಾಕಾರ ಮಳೆ ಸುರಿದಿರೋದ್ರಿಂದ ಅತಿಯಾಗಿ ರೈತರು ನಷ್ಟಕ್ಕೀಡಾಗಿದ್ದಾರೆ. ತರಕಾರಿ ಬೆಳೆಗಳಾಗಿರ್ತಕ್ಕಂಥ ಮೆಣ್ಸಿನ ಸಸಿ, ಟೊಮೊಟೊ ಮತ್ತು ಹಾಗೆ ಬೆಂಡೆ, ಇನ್ನು ಇತರೆ ಅಡಿಕೆ ಸಸಿ, ಅಡಿಕೆ ತೋಟಗಳು ಮತ್ತು ಇನ್ನೂ ಇರ್ತಕ್ಕಂಥ ಬೆಳೆಗಳಲ್ಲಿ ಭಾಳ ನಷ್ಟ ಅನುಭವಿಸಿದ್ದಾರೆ.
ಸೋರುತ್ತಿದೆ ಸರ್ಕಾರಿ ಕಾಲೇಜಿನ ಮೇಲ್ಛಾವಣಿ. ಇನ್ನು ರಾಯಚೂರಿನ ಅಂದ್ರೂನ್ನ ಖಿಲ್ಲಾದಲ್ಲಿರುವ ಅರ್ಧ ಶತಮಾನದಷ್ಟು ಹಳೆಯದಾದ ಪಿಯು ಕಾಲೇಜಿದು. ಕಳೆದೆರಡು ವಾರದಿಂದ ಸುರಿತಾ ಇರುವ ಮಳೆಗೆ ಮೇಲ್ಛಾವಣಿ ಸೋರುತ್ತಿದೆ. ನಾನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು, ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿ ಶಿಥಿಲಾವಸ್ಥೆಯಲ್ಲಿರುವ ಕಟ್ಟಡದಿಂದಾಗಿ ಜೀವ ಭಯದಲ್ಲಿದ್ದಾರೆ.
ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಿದ್ರೆ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಏನು ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇದೆ, ಇದು ರಾಯಚೂರು ಜಿಲ್ಲೆಯ ಪ್ರಥಮ ಸರ್ಕಾರಿ ಕಾಲೇಜ್. ಇದು ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಿಂದ ಕೂಡಿರುವಂತದ್ದು.
ಮುಂಗಾರಿಗೂ ಮೊದಲೇ ಉಣಕಲ್ ಕೆರೆ ಭರ್ತಿ. ಮುಂಗಾರು ಪೂರ್ವ ಮಳೆಗೆ ಇನ್ನೂರು ಎಕರೆಯಷ್ಟು ವಿಶಾಲವಾಗಿರುವ ಉಣಕಲ್ ಕೆರೆ ಭರ್ತಿಯಾಗಿದೆ. ಕೆರೆ ಕೋಡಿ ಬಿದ್ದಿರುವುದು ಜನರಿಗೆ ಸಂತಸ ತಂದಿದೆ. ಅತ್ತ ಬಾಗಲಕೋಟೆಯ ಧಮ್ಮೂರು ಫಾಲ್ಸ್ ಕೂಡ ಮಳೆಯಿಂದಾಗಿ ಧುಮ್ಮಿಕ್ಕುತ್ತಿದೆ. ಬೆಟ್ಟದ ಮೇಲಿಂದ ಬೀಳುವ ಜಲಧಾರೆಗೆ ಮೈಯೊಡ್ಡಿ ಪ್ರವಾಸಿಗರು ಕುಣಿದಾಡ್ತಿದ್ದಾರೆ. ಹವಾಮಾನ ಇಲಾಖೆ ಚಿಕ್ಕಮಗಳೂರು ನಗರ, ಕೊಪ್ಪ, ಮೂಡಿಗೆರೆ, ಕಳಸ, ಶೃಂಗೇರಿ, ಎನ್ಆರ್ಪುರ ಭಾಗದಲ್ಲಿ ಭಾರೀ ಮಳೆ ಮುನ್ಸೂಚನೆ ನೀಡಿದೆ. ಜಿಲ್ಲಾಡಳಿತ ಜಿಲ್ಲೆಯಲ್ಲಿ ಐದು ದಿನಗಳ ಕಾಲ ಆರೆಂಜ್ ಅಲರ್ಟ್ ಘೋಷಿಸಿದೆ. Bureau report, T V nine.